ಇದೀಗ ಆ ಗನಂದಾರಿ ಇಲಾಖೆಗೆ ಇರುವಂತಹ ಗನಂದಾರಿ ವ್ಯಕ್ತಿಗಳು ಗನಂದಾರಿ ಇನ್ನೊಂದು ನಿರ್ಧಾರವನ್ನು ತೆಗೆದುಕೊಂಡ್ರು.
ಹಾಂ ಸರ್,
ಆಹಾ, ಒಂದು ನಿರ್ಧಾರವನ್ನು ಹೊಡೆದಾಕಿದ್ರ ಇನ್ನೊಂದು ತಗೋತೀವಿ ನೋಡಿ ಅಂತ. ನಿಮ್ಮಂಥ ಕಚಡಗಳನ್ನು ಕಂಡ್ರೆ ನನಗೆ ಏನನ್ಸುತ್ತೆ ಅಂತಂದರೆ, ಇನ್ನೂ ನಿಮ್ಮನ್ನೆಲ್ಲ ಅಧಿಕಾರದಲ್ಲಿರೋಕೆ ಬಿಟ್ಟಿದಾರಲ್ಲ ಜನ ಅಂತ ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲ. ಇಷ್ಟು ದಿನ ವಸತಿ ಶಾಲೆಗಳ ಪ್ರವೇಶ ದ್ವಾರದಲ್ಲಿ ಇದ್ದಿದ್ದು ಇದು, ವಸತಿ ಶಾಲೆಗಳ ಪ್ರವೇಶ ದ್ವಾರದಲ್ಲಿ ಇದ್ದದ್ದು ಇದು. ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬಾ. ನಿಮ್ಮ ತಾತನ ಮನೆ ಗಂಟೆ ನಾಲಿಗೆ ಸತ್ತೋಗ್ತಿತ್ತ ನಿಮ್ಗೆ ಅದಲ್ಲಿ ಇದ್ದಿದ್ದಿದ್ರೆ?
ಅದೇ.
ನಿಮ್ಗೇನು ಲಕ್ವಾ ಹೊಡಿತಿತ್ತ ಯಾವನ್ಗಾದ್ರೂ ಅಲ್ಲಿ ಅದಲ್ಲಿ ಇದ್ದಿದ್ದಿದ್ರೆ? ಯಾವ ವಿಧಾನಸೌಧದಲ್ಲಿ ಕೂತ್ಕೊಂಡ್ರವ್ರಿಗೆ ಲಕ್ವಾ ಹೊಡಿತಿತ್ತ ನಿಮಗೆ? ಕಾಮನ್ ಸೆನ್ಸ್ ಇಲ್ದಿರೋ ಯೂಸ್ಲೆಸ್ ಫೆಲೋಸ್ ತಂದು ಬರೀ ಕೆಲ್ಸಕ್ಕೆ ಬಾರದು ಮಾಡೋದೆ. ಈ ಸಾಲನ್ನು ತೆಗೆದುಬಿಟ್ರು. ತೆಗೆದು ಜ್ಞಾನ ದೇಗುಲವಿದು ಧೈರ್ಯದಿಂದ ಪ್ರಶ್ನಿಸು. ಇವ್ರದ್ದು ಪೂರ್ವಜರು ಹೇಳ್ಕಳಿಸಿದ್ರು,
ಏನಂತ?
ತಾಳೆಗರಿನಲ್ಲಿ ನಂದೊಂದು ಹಳೇದಿದೆ ತಗೊಂಡು ಹಾಕೋ ಅಂತ.